ನಿಗಮ ಮಂಡಳಿ ಆಯ್ತು, ಈಗ ಸಿಂಡಿಕೇಟ್ ಸಮರ ಶುರುವಾಗಿದೆ. ಈ ಸಮರ ಎಷ್ಟು ಮಟ್ಟಿಗಿದೆ ಅಂತ ಅಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರೇ ಸಿಟ್ಟಾಗಿದ್ದಾರೆ. ಏನಿದು ಸಿಂಡಿಕೇಟ್ ಸಮರ? ಯಾಕೆ ಕಾರ್ಯಕರ್ತರು ಸಿಟ್ಟಾಗಿದ್ದಾರೆ, ಆಕ್ರೋಶಗೊಂಡಿದ್ದಾರೆ? ಇದನ್ನ ನೋಡೋಣ. ಇದರ ಜೊತೆಗೆ ನಾಗಮಂಗಲ ಹೊತ್ತಿ ಉರಿತು ಈಗ ಕೂಲ್ ಕೂಲ್ ಆಗಿದೆ. ಶಾಂತಿ ಸಭೆ ನಡೀತು. ಎರಡು ಕೋಮಿನ ಮುಖಂಡರು ಅಲ್ಲಿನ ಸ್ಥಳೀಯರನ್ನ ಕರೆಸಿ ಒಂದು ಶಾಂತಿ ಸಭೆ ಮಾಡಲಾಯಿತು. ಮತ್ತೆ ಇಂತಹ ಗಲಭೆಗಳು ಆಗಬಾರದು ಅನ್ನೋ ಕಾರಣಕ್ಕೆ. ಇದರ ಜೊತೆಗೆ ಪ್ರಜ್ವಲ್ ರೇವಣ್ಣ ಮೂರನೇ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅದರ ಬಗ್ಗೆ ಡೀಟೇಲ್ ಆಗಿ ನೋಡೋದಕ್ಕೂ ಮುನ್ನ ನಿಗಮ ಮಂಡಳಿ ಆಯಿತು, ಸಿಂಡಿಕೇಟ್ನ ಸಮರ ಯಾವ ರೀತಿ ನಡೀತಾ ಇದೆ ಇದರ ಬಗ್ಗೆ ಮೊದಲ ಸುದ್ದಿಯನ್ನ ನೋಡೋಣ. KPCC ಕಚೇರಿಯಲ್ಲಿ ಕಾರ್ಯಕರ್ತರ ಹೈಡ್ರಾಮಾ ನಡೀತು. KPCC ಕಚೇರಿಯಲ್ಲಿ ನಡೆದಂತ ಹೈಡ್ರಾಮಾ, ಕಾರ್ಯಕರ್ತರು ಸಿಟ್ಟಾಗಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ವಿವಿ ಸಿಂಡಿಕೇಟ್ ನೇಮಕದಲ್ಲಿ ಕಡೆಗಣನೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಚಿವ ಎಂಸಿ ಸುಧಾಕರ್ ವಿರುದ್ಧ ಕಾರ್ಯಕರ್ತರು ಕಿಡಿಕಾರ್ತಿದ್ದಾರೆ. ಸಚಿವರ ವಿರುದ್ಧ ಕಾರ್ಯಕರ್ತ ಸಮೀವುಲ್ಲಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರು ಕೇಳ್ತಾ ಇರೋದು RSS BJP ಸದಸ್ಯರಿಗೆ ಮಣೆ ಹಾಕಲಾಗಿದೆ ಅಂತ ಕೆಂಡ ಕಾರ್ತಿದ್ದಾರೆ ಕಾರ್ಯಕರ್ತರು. ಕಾರ್ಯಕರ್ತರ ಸಮಸ್ಯೆ ಕೇಳೋದಕ್ಕೆ ಅಂತ ಬಂದಿದ್ದಂತಹ ಸಚಿವ ಸುಧಾಕರ್ ವಿರುದ್ಧವೇ ಕಾರ್ಯಕರ್ತರು ಆಕ್ರೋಶದ ಮಾತುಗಳನ್ನಾಡಿದರು. ಸಮಜಾಯಿಷಿ ಕೊಡೋದಕ್ಕೆ ಮುಂದಾಗ್ತಾರೆ ಸಚಿವ ಸುಧಾಕರ್. ಸಚಿವರ ಮಾತಿಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತಷ್ಟು ಕೆರಳ್ತಾರೆ. ನಾನು ಯಾವ ನೇಮಕಾತಿಯನ್ನು ನೇರವಾಗಿ ಮಾಡಿಲ್ಲ, ಸಿಎಂ ಕಚೇರಿ ವಿವೇಚನೆಯ ಮೇಲೆಯೇ ತೀರ್ಮಾನ ಆಗಿದೆ. ನಿಮಗೆ ಸಂಶಯ ಇದ್ರೆ ನೇರವಾಗಿ ಸಿಎಂ ಬಳಿನೇ ಮಾತಾಡಿ ಅಂತ ಸಚಿವರು ಹೇಳ್ತಾರೆ.
ಕೂತ್ಕೊಳ್ರಿ ಒಂದ್ ನಿಮಿಷ, ಕೂತ್ಕೊಳ್ಳಿ ಒಂದ್ ನಿಮಿಷ,
ಆದ್ರೆ ಕಾರ್ಯಕರ್ತರು ಸಚಿವರ ಈ ಸಮಜಾಯಿಷಿಗೆ ಮತ್ತಷ್ಟು ಸಿಟ್ಟಾಗ್ತಾರೆ. ವಿವಿ ಸಿಂಡಿಕೇಟ್ ನೇಮಕದಲ್ಲಿ ಕಡೆಗಣನೆ ಅಂತ ಕಾರ್ಯಕರ್ತರು ಆಕ್ರೋಶಗೊಂಡಿದ್ದಾರೆ. ಕಾರ್ಯಕರ್ತರಿಗೆ ಸಮಾಧಾನ ಮಾಡುವಂತಹ ನಿಟ್ಟಿನಲ್ಲಿ ಸಚಿವರು ಕೊಟ್ಟಂತ ಸಮಜಾಯಿಷಿ ಇದೆಯಲ್ಲ, ಅದು ಕಾರ್ಯಕರ್ತರನ್ನ ಮತ್ತಷ್ಟು ಕೆರಳಿಸತ್ತೆ. ಏನಾಯ್ತು ಹೈಡ್ರಾಮಾ KPCC ಕಚೇರಿಯಲ್ಲಿ ನೋಡ್ತಾ ಇದ್ರಿ ದೃಶ್ಯದಲ್ಲಿ.
ಕೂತ್ಕೊಳ್ರಿ ಒಂದ್ ನಿಮಿಷ, ಕೂತ್ಕೊಳ್ಳಿ ಒಂದ್ ನಿಮಿಷ. ಈಗ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಆಯ್ತು. ಈಗ
ದಯಮಾಡಿ ಕುತ್ಕೊಳ್ಳಿ ಎಲ್ಲರೂ. ತಮ್ಮ ಪ್ರಶ್ನೆಗಳು ಮಾತ್ರ ಸಂಕ್ಷಿಪ್ತವಾಗಿರ್ಬೇಕು, ನಿಗಮಕ್ಕೆ ಸಂಬಂಧಪಟ್ಟಂತೆ.
ಈಗ ಈ ವಿಚಾರದಲ್ಲಿ ಸುಮಾರು ಜನ ಅರ್ಜಿಗಳು ಹಾಕಿರ್ತಕ್ಕಂಥದ್ದು ಇದು.
ನಮ್ಮ ಮೈನಾರಿಟಿನ ಯಾರು ಒಂದು ಓಟ್ ಹಾಕಿಲ್ಲ, ನಮ್ಮ ಕಾಂಗ್ರೆಸ್ ಓಟ್ ಇಟ್ಕೊಂಡು ಒಂದು ಓಟ್ ಹಾಕ್ಸಿಲ್ಲ. ದಯವಿಟ್ಟು ಇದು ಅನ್ಯಾಯ ಆಗಿದೆ, ಇದು ಲೀಸ್ಟ್ ನ ಕ್ವಾಶ್ ಮಾಡಿ ಹೊಸದಾಗಿ ಮಾಡಬೇಕು ಅಂತ ನಾನು ಮನವಿ ಕೊಡ್ತಾ ಇದ್ದೀನಿ.
ಈಗ ಕೂತ್ಕೊಳ್ರಿ ಒಂದ್ ನಿಮಿಷ, ಕೂತ್ಕೊಳ್ಳಿ ಒಂದ್ ನಿಮಿಷ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾರ್ಯಕರ್ತರೇ ಆಕ್ರೋಶಗೊಂಡಿದ್ದಾರೆ, ಸಿಂಡಿಕೇಟ್ ನೇಮಕದಲ್ಲಿ ಕಡೆಗಣನೆ ಆಗಿದೆ ಅಂತ. ಸಮೀವುಲ್ಲಾ ಖಾನ್ ಅವರ ಮಾತನ್ನ ನಾವು ಕೇಳ್ತಾ ಇದ್ವಿ. 3 ವರ್ಷದಿಂದ ಪಕ್ಷದಲ್ಲಿದ್ದೀನಿ, ಪಕ್ಷಕ್ಕೋಸ್ಕರ ದುಡಿದಿದ್ದೀನಿ, ಆದ್ರೆ ಇಲ್ಲಿ ನೋಡಿದ್ರೆ ನಮ್ಮನ್ನೇ ಕಡೆಗಣಿಸಲಾಗ್ತಾ ಇದೆ ಅಂತ. ಆಕ್ರೋಶ ಯಾವ ರೀತಿಯಾಗಿತ್ತು ಕಾರ್ಯಕರ್ತರದ್ದು?
ಶ್ವೇತಾ, ಆಗಸ್ಟ್ 28ನೇ ತಾರೀಕು ಸುಮಾರು 11 ವಿಶ್ವವಿದ್ಯಾನಿಲಯಗಳಿಗೆ ಸಿಂಡಿಕೇಟ್ ಸದಸ್ಯರ ನೇಮಕಾತಿಯನ್ನು ಮಾಡಿ ಸರ್ಕಾರ ಆದೇಶವನ್ನು ಮಾಡ್ತು. ಅದರಲ್ಲಿ ಬಹಳ ಪ್ರಮುಖವಾಗಿ ಬಿಜೆಪಿಯ ಸಿಂಪತೈಸರ್ಗಳು, RSS ಸಿಂಪತೈಸರ್ಗಳು, ಕೆಲ ಪ್ರಗತಿಪರ ಚಿಂತಕರು, ಸಾಹಿತಿಗಳ ಹೆಸರು ಜೊತೆಗೆ ಸ್ವಾಮೀಜಿಗಳ ಹೆಸರನ್ನು ಕೂಡ ನಾಮನಿರ್ದೇಶನ ಮಾಡಲಾಗಿದೆ ಸಿಂಡಿಕೇಟ್ನ ಸದಸ್ಯರಾಗಿ. ಸೊ ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ ಮತ್ತು ಅವರ ಆರೋಪ ಏನು ಅಂದರೆ, ಪಕ್ಷಕ್ಕಾಗಿ ದುಡಿದಂಥವರು, ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ಗಾಗಿ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇರುವಂಥ ಕಾರ್ಯಕರ್ತರಿಗೆ ಸಿಂಡಿಕೇಟ್ನಲ್ಲಿ ಅವಕಾಶವನ್ನ ಕಲ್ಪಿಸಿಲ್ಲ ಅನ್ನುವಂಥ ಆಕ್ರೋಶ ಇತ್ತು. ಸೊ ಈಗ ಇವತ್ತು KPCC ಕಚೇರಿಯಲ್ಲಿ ಕಾರ್ಯಕರ್ತರ ಅಹವಾಲು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟರ್, ಯಾಕಂದ್ರೆ ಅವರ ಅಡಿಯಲ್ಲೇ ವಿಶ್ವವಿದ್ಯಾನಿಲಯಗಳೆಲ್ಲವೂ ಕೂಡ ಬರುತ್ತೆ. ಸೊ MC Sudhakar ಅವರಿಗೆ ಒಂದು ರೀತಿ ಘೇರಾವ್ ಹಾಕುವ ಮೂಲಕ ಮತ್ತು ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ಎತ್ತುವ ಮೂಲಕ ಈ ವಿಚಾರ ಅಂದರೆ ಸಿಂಡಿಕೇಟ್ ನೇಮಕದಲ್ಲಿ ಆಗಿರುವಂತಹ ಅನ್ಯಾಯದ ಬಗ್ಗೆ ಇವತ್ತು ಪ್ರಶ್ನೆ ಮಾಡಿದ್ರು. ಸಚಿವರು ಅದಕ್ಕೆ ಉತ್ತರವನ್ನ ಕೊಟ್ಟಿದ್ರು. ಜೊತೆಗೆ ಇದು ಯಾವುದು ಕೂಡ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಮುಖ್ಯಮಂತ್ರಿಗಳಿಗೆ ಎಲ್ಲ ಶಿಫಾರಸುಗಳನ್ನ ಕಳಿಸಿದ್ವಿ ಅನ್ನುವಂಥದ್ದು. ಸೊ ಈಗ ಮಧು ಬಂಗಾರಪ್ಪ ಅವರು ಇದ್ದಾರೆ, ಮಾತನಾಡ್ತಾ ಇದ್ದಾರೆ.
ಹಾಂ, ಏನು ಮಾತಾಡಬೇಕು? ಅವ್ರದ್ದು ಚೆನ್ನಾಗಿ ಸುಮಾರಷ್ಟು ಜನರು ಎಲ್ಲ ಗ್ರೀವೆನ್ಸ್ ಎಲ್ಲ ಹೇಳ್ಕೊಂಡಿದ್ದಾರೆ. ಎಲ್ಲದೂ ಸಾಲ್ವ್ ಮಾಡ್ಬೋದು, ಏನು ಅಂತ ಏನು ದೊಡ್ಡ ಕೆಲಸ ಅಲ್ಲ. ಕೆಲವು ಆಗದೇ ಇರೋ ಕೆಲಸನೂ ಪಾಪ ಕೇಳ್ತಾರೆ ಆಸೆ ಮೇಲೆ, ಅದಕ್ಕೆ ಕಾನೂನು ತೊಡಕಕ್ಕೆ ಬರೋದ್ರಿಂದ ಕೆಲಸಕ್ಕೆ ಕಷ್ಟ ಆಗುತ್ತೆ ಅಂತ ಕನ್ವಿನ್ಸ್ ಮಾಡಬೇಕಷ್ಟೆ. I think ಇದು ಭಾಳ ಒಳ್ಳೆ ಪ್ರೋಗ್ರಾಮು. ಸ್ವಲ್ಪ ನಮಗೂ ಕೂಡ ಮಿನಿಸ್ಟರ್ಸ್ ಇರ್ಬೋದು, ಅಡ್ಮಿನಿಸ್ಟ್ರೇಷನಲ್ಲಿ ಏನಾದ್ರು ತೊಂದರೆ ಇದ್ದರೆ, ಯಾಕೆಂದರೆ ಅಧಿಕಾರ ಇದ್ದಾಗ ಸ್ವಲ್ಪ ಕಾರ್ಯಕರ್ತರಿಗೆ ಏನಾಗುತ್ತೆ, ನಮ್ಮ ಸರ್ಕಾರ ಅನ್ನೋದು ಭಾವನೆ ಇರ್ತದೆ. ಅಲ್ಲೇನಾದ್ರು ನ್ಯೂನತೆಗಳಿದ್ದಾಗ ಅದನ್ನ ಸರಿ ಮಾಡಿಸ್ತಕ್ಕಂಥದ್ದು ವ್ಯವಸ್ಥೆಗೆ it's a very good programme. I am very happy. ಜನರ ಆಲಿಸೋದು ಬೇರೆ, ಜನತಾ ದರ್ಶನ ಬೇರೆ. ನಾವು ತಾಲೂಕು ಮಟ್ಟದಲ್ಲಿ ಮಾಡಿದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ರಾಜ್ಯ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾಯಿದ್ದಾರೆ. ಆದರೆ ಇವತ್ತು ನಾವು ಇವತ್ತೇನಾದ್ರು ಮಿನಿಸ್ಟರ್ ಆಗಿದ್ದೀವಿ ಅಂದರೆ ಕಾರಣ ಕಾರ್ಯಕರ್ತರು ನಮ್ಮ ಈ ದೇಗುಲ ಇಲ್ಲಿಂದ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ, ಅದು ಒಳ್ಳೇದಾಗತ್ತೆ ಅಂತ ಹೇಳಿ.
ಇಲ್ಲ, ಅದು ಏನಾಗಿದೆ ಸಿ, ಅದು ತಪ್ಪು. ಹಳೇ ಇದನ್ನು ಕೆಲವು ಕಡೆಗೆ ತೆಗಿಯೋಕ್ಕೆ ಬರೋದಿಲ್ಲ. They think ನಾವು ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿ ಒಂದು ಭಾವನೆ ಬರುತ್ತೆ. ತೆಗಿಯೋದಕ್ಕೂ ಒಂದು ಪ್ರೋಸೆಸ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಟೆಂಪಲ್ ನಿಮ್ಮದು ಕಮಿಟಿ ಮಾಡ್ತೀರಾ, minimum 3 years. Pollution board chairmans ಮಾಡ್ತೀರಾ, ಮಿನಿಮಮ್ ಇಷ್ಟು ಇಯರ್ ಇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.